ಶಿವ ಜಗತ್ ತಯಾರ್ करके सो गया, ब्रह्म जीवन निर्माण करके भूल गया. ನನ್ನಿಂದ ಸೃಷ್ಟಿಕೊಂಡ ಈ ದುರಂಕಾರಿ ಸುಂಟರಿಗಳಿಂದ ಈ ಅದ್ದೂರಿ ದರ್ಬಾರ್ ಮಾಡುವುದೇ ಈ ಕೆಂಗೆಟ್ಟ ಕಾಲಿಂಗ್ ಅಲಿಯಾಸ್ ಬೆಂಕಿಯ ಬ್ಲೇಡ್. ಲೇ ವಜ್ರಕಾಂತ, ನಿನ್ನ ಸಿರಿಮಂತೆ ಕ್ಷಣಿಸುವ ಸಮಯ ಸಮೀಪ ಬಂದಾಯ್ತು. ನಾನು ಹಣದ ಜೇಡರ ಬಲೆಯಲ್ಲಿ ಬಿದ್ದು ಒದ್ದಾಡು ಹುಳ ನೀನಾದೆ. ಸೊಕ್ಕಿನಿಂದ ಮೆರೆತಿರುವ ನಿನ್ನ ತಂಗಿಯ ಶೀಲವನ್ನು ಸವಿದು ಬಿಸಾಕುವೆ ಆ ಮುಸುರೆ ತೊಟ್ಟಿಗೆ. ಓ, ನನ್ನ ಸೂತ್ರಧಾರಿ ಮೋನಿಕಾ ಬಂದಾಯ್ತು.
ಅರ್ಜೆಂಟ್ ಆಗಿ ಬಾ ಅಂತ ಫೋನ್ ಮಾಡಿದ್ರಲ್ಲ, ಅಂತ ಇಂಪಾರ್ಟೆಂಟ್ ಕೆಲಸ ಏನಿತ್ತು?
ಕೇವಲ ಇಂಪಾರ್ಟೆಂಟ್ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ವಿಷಯ ಇದೆ. ಗುರಿ ನೋಡಿ ಎಸೆದನ ಕಲ್ಲಿನ ಹೊಡೆತಕ್ಕೆ ಸದ್ಯದಲ್ಲಿ ಕವಿ ತಿರುಮುರು ಮಾಡೋಂದಾಗೆ ನಾ ಕೊಟ್ಟ ಕೆಲಸ ಮಾಡಿ ಮುಗಿಸಿರ್ತಾನೆ.
अब तक सबका काम खत्म हो गया, ಬಟ್ ಆ ಫ್ಯಾಕ್ಟರಿ ರೆಕಾರ್ಡ್ ನನ್ನ ಕೈಲಿ ಸಿಗ್ತಾ ಇಲ್ಲ. ಆ ಚಾರ್ಲಿ ನಡು ಬಂದು ಎಲ್ಲ ಕೆಡಿಸ್ತಾ ಇದ್ದಾನೆ ಅಷ್ಟೇ.
ಬೇಗನೆ ಮಾಡಿ ಮುಗಿಸು ಮೋನಿಕಾ. ಆ ಚಾರ್ಲಿಗೆ ಸ್ವಲ್ಪ ಹಣದ ಆಸೆ ತೋರಿಸಿದ್ರೆ ಸುಮ್ಮನೆ ಬಿಟ್ಟಿರ್ತಾನೆ. ಅವನ ವಿಷಯ ನನಗೆ ಬಿಟ್ಟು ಬಿಡು. ಆ ಫ್ಯಾಕ್ಟರಿ ರೆಕಾರ್ಡ್ಸ್ ನಮ್ದಾದರೆ ಈ ಊರಿನ ಜನ ನಮ್ಮ ಕಾಲಡಿಗಳಾಗಿ ಬಿದ್ದಿರ್ತಾರೆ.
Yes.
नहीं समझे तो कुछ भी नहीं संकल्प हो सकता है. जितना प्रयत्न करता है उतना फल मिलता है.
हाँ हाँ, कल जो होगा वो अद्भुत होगा. कल जो हुआ था वो अनुभव था, लेकिन अब जो है यही जीवन है मेरे यार.
ಮೋನಿಕಾ, ಯಾರಿಲ್ಲದ ಈ ನಿಸರ್ಗದ ಮಧ್ಯೆ ಒಂದು ಸೊಗಸಾದ ಗೀತೆ ಮೂಡಿ ಬರಲ್ಲ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಮಿರ ಮಿರ ಮಿಂಚುವೆ, ನಿಯತಿಯ ರೂಪವೇ. ಮೀರ ಮೀರ ಮಿಂಚುವೆ, ನಿಯತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಒಳ್ಳೆಯ ಕರೆವೆ ಕರೆವೆ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ. ಹೆಜ್ಜೆಯು ಜೀವನ ವಿಸ್ಮಯ ಗಳಿಗೆಯಲ್ಲಿ ಅನುರಾಗದ ಮೊಗ್ಗು ಅರಳಿ ಬಾಡಿದೆ, ಅನುರಾಗದ ಮೊಗ್ಗು ಅರಳಿ ಬಾಡಿದೆ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಲಾ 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 ಲಾ.
ಇದೇನಿದು ಮೋನಿಕಾ, ಕಳ್ಳ ಕದಿಮ ಮೋಸಗಾರರೊಂದಿಗೆ ನೀನು?
ಈ ಸಮಯದಲ್ಲಿ ನೀನ್ ಯಾಕೆ ಇಲ್ಲಿಗೆ ಬಂದೆ?
ನಿರ್ಭಯ ಸ್ಥಳದಲ್ಲಿ ಎರಡು ಸರ್ಪಗಳ ಮಿಲನದ ಬಂದ ಒಂದು ಡಿಸ್ಟರ್ಬ್ ಮಾಡ್ತಾನಲ್ಲ, ಯಾರಿವನು?
ಓಹೋ, ಇವನ ನನ್ನ ಮೋಸದ ಪ್ರೀತಿಯ ಪಲ್ಲಕ್ಕಿಗೆ ಒಬ್ಬ ವಾರಸ್ದಾರ ಇದೆ ಅಂತ ಹೇಳಿದ್ನಲ್ಲ, ಅದುವೇ ಇದು. ನಾನು ಉಪಯೋಗಿಸಿ ಬಿಸಾಕುವಂತ ಆಟದ ಗೊಂಬೆ.
ಏನು ನೀನು ಉಪಯೋಗಿಸುವ ಗೊಂಬೆನಾ? ನಿನಗೆ ಪ್ರೀತಿ ಪ್ರೇಮ ಅಂದರೆ ಗೊತ್ತೇನೆ? ಅಂತ ಪವಿತ್ರವಾದ ಶಬ್ದಕ್ಕೆ ಕಳಂಕ ತಂದ ಮೋಸಗಾರ್ತಿ ನೀನು. ಹಳ್ಳಿಯ ರೈತ ಹುಡುಗನನ್ನು ಪ್ರೀತಿ ಪ್ರೇಮ ಎಂದು ನಂಬಿಸಿ ನಿನ್ ನಿನ್ನ ಮೋಸದ ಆಟಕ್ಕೆ ಗೊಂಬೆನಾಗಿಸಿಕೊಂಡು ನಿನ್ನ ತಿಂಡೆ ತೀರಿದ ಮೇಲೆ ಉಂಡು ಎಲೆ ಹಾಗೆ ಬಿಸಾಕಿರಲ್ಲ, ನಿನಗೆ ಮಾನ ಮರ್ಯಾದಿದೆಯಾ?
Shut up! ಮಾನ ಮರ್ಯಾದೆ ಕುರಿತು ನಿನ್ನಿಂದ ಉಪದೇಶ ಹೇಳಿಕೊಳ್ಳೋ ಅವಶ್ಯಕತೆ ನನಗಿಲ್ಲ ಕಣೋ. ಇಷ್ಟಕ್ಕೂ ಯಾರ ನೀನು? ನಿನ್ನ ಪರಿಚಯನೇ ಇಲ್ವಲ್ಲ? ಹೊರಟು ಹೋಗೋ ಇಲ್ಲಿಂದ. I say first get out.
ಹೊರಟು ಹೋಗು, ಹೊರಟು ಹೋಗಲು ಬಂದಿಲ್ಲ. ಇದು ನನ್ನೂರು, ಇದು ನಾನು ಹುಟ್ಟಿ ಬೆಳೆದ ತವರೂರು. ನೀನು ಎಲ್ಲಿಂದ ಬಂದು ನನಗೆ ಮೋಸದ ಪ್ರೀತಿ ತೋರಿಸಿ ಹೊರಟು ಹೋಗುವೆ ಎನ್ನುವ ಹೆಮ್ಮಾರಿ. ನೋಡಿ ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಹೊಡಿ ಬಡಿ ಕೊಂದು ಹಾಕು, ಆದರೆ ಪ್ರೀತಿಸಿದಿಲ್ಲೆಂದು ಮಾತ್ರ ಹೇಳಬೇಡ.
ಈ ಊರು ಬಿಟ್ಟು ಹೋಗು ಅಂತ ಹೇಳೋದಕ್ಕೆ ನೀನ್ ಯಾರು? ನೀನು ನನ್ನ ಕೈ ಹಿಡಿದ ನನ್ನ ಪತಿಯು ಅಥವಾ ನನಗೆ ಪ್ರಾಣಕ್ಕಿಂತ ಪ್ರಾಣ ಕೊಡುವಂತಹ ಈ ರೀತಿಯ ನನ್ನ ಬಾಯ್ ಫ್ರೆಂಡ್ ಯಾರೋ ನೀನು?
ಅದಾವುದಲೇ ಹುಚ್ಚ ನಾಯಿ. ನಿನ್ನ ಪ್ರೀತಿ ಎಂಬ ಮಾಯದ ಜಿಂಕೆ ಬಿದ್ದು ಹಿಂದೆ ಬಿದ್ದು ನಾನು ಹುಚ್ಚನಾದೆ. ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ ಪಾಪಿ ನಾನು. ನೋಡು ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಹೊಡೆ ಬಡಿ ಕೊಂದು ಹಾಕು, ಆದರೆ ನನ್ನ ಕೈ ಬಿಡಬೇಡ ಮೋನಿಕಾ, ಕೈ ಬಿಡಬೇಡ.
ಸರಿ ಆಚೆ. ಹೊಲಸು ಸೆಗಣಿ ಅಥವಾ ಈ ನಿನ್ನ ಹೊಲಸು ಕೈಗಳಿಂದ ನನ್ನ ಮುಟ್ಬೇಡ. ಓಯ್, ಇಷ್ಟು ದಿವಸ ನನ್ನ ನಿನ್ನ ಮಧ್ಯೆ ನಡೆದಂಥದ್ದು ಒಂದು ಕೆಟ್ಟ ಕನಸು ಅಂತ ತಿಳ್ಕೊಂಡು ಎಲ್ಲಾ ಮರೆತು ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗೋ.
ಹೊಲಸು, ಈ ಕೈಗಳನ್ನು ಹೊಲಸು ಎಂದೆಯಾ ಮೋನಿಕಾ? ಇದೇ ಕೈಗಳಿಂದ ಹಾಲನ್ನು ಕೆರೆದು ಕುಡಿಯಲು ಕೊಟ್ಟಾಗ ಪಂಚಾಮೃತ ಎಂದು ಸ್ವೀಕರಿಸಿದೆ. ಅಷ್ಟೇ ಯಾಕೆ, ಭೂತಾಯಿಯ ಮಡಿಲಿಗೆ ಒಳ್ಳೆಯ ಫಸಲನ್ನು ಹಾಕಿ ಅನ್ನವೆನ್ನು ತೆಗೆ ಅನ್ನವೆಂದು ತೆಗೆದುಕೊಟ್ಟಾಗ ಅನ್ನ ಸ್ವೀಕರಿಸುವಾಗ ಬಡೆಯಲಿಲ್ಲವೇ ನಿನ್ನ ಮೂಗಿಗೆ ಹೊಲಸು ವಾಸನೆ? ಮಳಿ ಗಾಳಿ ಚಳಿ ಯಾವುದನ್ನು ಲೆಕ್ಕಿಸದೆ ಈ ಈ ದೇಹವನ್ನು ಭೂತಾಯಿಯ ಮಡಿಲಿಗೆ ಮೀಸಲಾಗಿಟ್ಟೆ. ಇಂಥ ಕೈಗಳನ್ನು ಹೊಲಸು ಎಂದೆಯ? ನಿಮ್ಮಂತ ಪ್ಯಾಟಿ ಸೋಗಲಡಿ ಹೆಣ್ಣು ಮಕ್ಕಳಿಗೆ ಲಾಡ್ಜ್ ರೆಸ್ಟೋರೆಂಟಿನಲ್ಲಿ ತಿಂಡಿ ತೀರಿಸಿಕೊಳ್ಳೋದನ್ನು ನೀವು ಪ್ರೀತಿ ಲವ್ ಅಂತೀರಿ.
ಆದ್ರೆ ನಾವು ಸತಿಪತಿಯರು ನೂರು ವರ್ಷ ಒಂದಾಗಿ ಬಾಳುವ ಪ್ರಥಮ ಮೆಟ್ಟಿಲು ಅಂತೀವಿ. ಅಂತ ಪ್ರಥಮ ಮೆಟ್ಟಿಲಿಗೆ ಕುಲಗೆಟ್ಟ ನಾರಿ ನೀನು. ನೋಡು ಮೋನಿಕಾ, ಆವೇಶದಲ್ಲಿ ಏನೇನು ಮಾತನಾಡಿಬಿಟ್ಟೆ, ತಪ್ಪೆನಿಸಿದರೆ ಕ್ಷಮಿಸಿಬಿಡು. ಕೃಷಿಯ ಎನ್ನ ಸಂಪಾದನೆ ಎಂದು ದುಡಿದು ತಿನ್ನುವ ಎನಗೆ ಪ್ರೀತಿಯ ಪಾಯಸ ಉಣ್ಣಿಸಿದ್ಯಾಕೆ? ನನ್ನ ಮೇಲೆ ದೋಷ ಇದ್ದರೆ ಹೊಡಿಬಡಿ ಕೊಂದು ಹಾಕು, ಆದರೆ ಪ್ರೀತಿಸಿದಲೆಂದು ಮಾತ್ರ ಹೇಳಬೇಡ. ನಾನು ಸಾಯುವೆ, ಇಲ್ಲ ನಿನ್ನನ್ನು.
Very good. ಈ ಕತ್ತೆ ಬಡವನಿಗೆ ತಕ್ಕ ಶಿಕ್ಷಣೆ ಕೊಟ್ಟೆ. ಎಂತೆಂತ ಕೋಟ್ಯಾಧಿಪತಿಗಳೇ ನನ್ನ ಕೈ ಹಿಡಿಯೋದಕ್ಕೆ ನಾ ಮುಂದು ತಾ ಮುಂದು ಅಂತ ಸಾಲು ಸಾಲಾಗಿ ನಿಂತಿರ್ಬೇಕಾದ್ರೆ ಯಾಕಷ್ಟೇ ಕೂರಿಗೆನ ಹೊತ್ತು ಬಿತ್ತಿ ಒಂದು ಫಸಲಿಗಾಗಿ ವರ್ಷವಿಡೀ ಕಾಯುವ ಈ ಬಡ ರೈತರ ಕೈನ ನಾನು ಹಿಡಿಬೇಕೆ?
ಹೇಗಿದೆ ಈ ಬೆಂಕಿಯ ಭಯಾನಕ ಬಲೆ? ನಾನು ಹಣದ ಬಲೆಯಲ್ಲಿ ಪ್ರತಿಯೊಬ್ಬರು ಬೀಳಲೇಬೇಕು. ಏ ಹುಲಿಯ, ನಿನ್ನ ಗೆಳೆಯನ ಸೂರ್ಯನ ಕತ್ತು ನೆಲಕ್ಕೆ ಬಿತ್ತು. ಮೋನಿಕಾ, ನಡೆ ಹೋಗೋಣ.
ಕಮಾಂಡ್, ಈ ಪಾಪಿಯ ದೇಹ ಹತ್ತು ನಾಯಿಗಳ ಪಾಲಾಗ್ಲಿ.